Everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಬಂದು ನನ್ನ ಮಗನ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಥರ ಅಥವಾ ಕಲರ್ ಡ್ರೆಸ್ ಹಾಕೊಂಡು ಹೋಗಬೇಕು. ಅದ್ರ ಜೊತೆ ಲೈಕ್ ಸ್ನ್ಯಾಕ್ಸ್ನ ಶೇರ್ ಮಾಡಬೇಕು, ಲೈಕ್ ಪಾಟ್ಲಕ್ ಥರನೇ, ಬಟ್ ಎಕ್ಸಾಕ್ಟ್ಲಿ ಪಾಟ್ಲಕ್ ಅಲ್ಲ. ಸೊ ಇವ್ನು ಏನು ಸ್ನ್ಯಾಕ್ಸ್ ತೊಗೊಂಡು ಹೋಗ್ತಾರೆ ಅದನ್ನೇ ಸ್ವಲ್ಪ ಜಾಸ್ತಿ ತೊಗೊಂಡು ಹೋಗಬೇಕು, ಬೇರೆ ಮಕ್ಳಿಗೂ ಶೇರ್ ಮಾಡ್ತಾರೆ. ಸೊ ಅದನ್ನು ಅವ್ರ ಸ್ಕೂಲಲ್ಲಿ ಇಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಏನು ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬಹುದು ಅಂತ ಯೋಚನೆ ಮಾಡ್ತಿದ್ದೆ. ಯೂಶ್ವಲಿ ಅವ್ರ ಅವ್ರ ಸ್ಕೂಲಲ್ಲಿ ಹೆಲ್ದಿ ನೋಡಿ ಅಂತಾರೆ. ಫಸ್ಟ್ ಡ್ರೈ ಫ್ರೂಟ್ಸ್ ಲಡ್ಡು ತೊಗೊಂಡು ಕಳ್ಸಿ ಕಳ್ಸೋಣ ಅಂದ್ಕೊಂಡೆ. ಬಟ್ then ಅಂದ್ಕೊಂಡೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಕ್ಕೆ ಟೈಮ್ ಆಗುತ್ತೆ, ಆ್ಯಂಡ್ ಮಕ್ಳಿಗೂ ಇದು ಇದು ಒಂದಿನ ಅಲ್ವಾ, ಅವ್ರು ಹೇಳಿದ್ರು ಇದು ಒಂದಿನ ಸ್ವಲ್ಪ ನಾನ್ ಹೆಲ್ದಿ ನಡೆಯುತ್ತೆ ಅಂತ. ಸೊ ಏನು ಚೆನ್ನಾಗಿ ಮಾಡ್ಬೋದು ಅನ್ಕೊತಿದ್ದೆ. ಸೊ ಎರಡು ಎರಡು ಥರ ನಾನು ಯೋಚನೆ ಮಾಡಿಟ್ಟಿದ್ದೀನಿ. ಒಂದು ಬಂದು peanut butter and jam bread, ಅದನ್ನು ಬರೀ ವೈಟ್ ಪಾರ್ಟ್ನ ಇದು ಮಾಡಿಬಿಟ್ಟು ಮಕ್ಳಿಗೆ ಇಷ್ಟ ಆಗುತ್ತೆ ಸ್ಯಾಂಡ್ವಿಚ್ ಥರ ಮಾಡಿಕೊಟ್ರೆ ಅಂತ. ಇನ್ನೊಂದು ಬಂದು ಪನ್ನೀರ್ದು deep fried paneer, like paneer fingers ಥರ, ಫ್ರೆಂಚ್ ಫ್ರೈಸ್ ಥರ ಪನ್ನೀರ್ನ ಮಾಡೋದು. ಸೊ ಎರಡನ್ನೂ ಸ್ವಲ್ಪ ಸ್ವಲ್ಪ, ತುಂಬ ಏನಲ್ಲ, ಅವ್ರ ಕ್ಲಾಸಲ್ಲಿ ಇರೋದು ಆಲ್ಮೋಸ್ಟ್ ಒಂದು ಟ್ವೆಲ್ ಥರ್ಟೀನ್ ಮೆಂಬರ್ಸ್ ಅಷ್ಟೇ. ಸೊ ಟ್ವೆಲ್ ಥರ್ಟೀನ್ ಮೆಂಬರ್ಸ್ಗೆ ಆಗೋಷ್ಟು ಮಾಡಿದ್ರೆ ಸಾಕು. ಸೊ ಈಗ ಅದನ್ನೇ ಅದಕ್ಕೆ ನಾನೆಲ್ಲ ಪ್ರೆಪ್ ಮಾಡಿ ಇಟ್ಕೊತಾ ಇದ್ದೀನಿ, because ನಾಳೆ ಬೆಳಗ್ಗೆ ಎದ್ದು ಒಂದು ನೈನ್ ಥರ್ಟಿ ಕ್ಲಾಸ್ ಆಗಿರೋದ್ರಿಂದ ಬೆಳಗ್ಗೆ ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ನಾನು ಅಂದ್ಕೊಂಡೆ ಬ್ರೆಡ್ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಪನ್ನೀರ್ನೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಎದ್ದು ಆ ಪನ್ನೀರ್ನ ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಫ್ರೈ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ ಬ್ರೆಡ್, ಆಮೇಲೆ ನಾಳೆ ಬ್ರೆಡ್ಡಿಗೆ ಜಾಮ್ ಮತ್ತು ಪೀನಟ್ ಬಟರ್ ಹಚ್ಚಿ ಕೊಡ್ಬೋದು. ಸೊ ಅರ್ಧ ಕೆಲಸ ಆಗಿಬಿಟ್ಟಿರುತ್ತೆ ಅನ್ನೋ ಒಂದು ಇದಕ್ಕೆ ಈಗ ಪ್ರೆಪ್ ಮಾಡ್ಕೊತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಸೊ ಎರಡು ಥರ ನಾನು ಯೂಶ್ ಅವನಿಗೆ ಅಂತ ಏನಾರು ಮಾಡೋಣ ಅಂತ ಆಲ್ರೆಡಿ ಒಂದು ಮಿಲ್ಕಿ ಮಸ್ಟ್ ಮಿಲ್ಕಿ ಮಿಸ್ಟಿನ ಪನ್ನೀರ್ ತೊಗೊಬಂದು ಇಟ್ಕೊಂಡಿದ್ದೆ. ಸೊ ಈಗ ಗೊತ್ತಾದಾಗ ಇನ್ನೊಂದು ಪನ್ನೀರ್ ತರಿಸಿದ್ದೀನಿ. ಎರಡು ಕ್ಯೂಬ್ನ ಈಗ ಹಿಂಗೆ ಸ್ಟ್ರೈಟ್ ಸ್ಟ್ರೈಟ್ ಕಟ್ ಮಾಡ್ಕೊತೀನಿ. ಸೊ ಇದ್ರದ್ದು ಅದು ಮಾಡಿಬಿಟ್ಟು ಅದಕ್ಕೆ ಏನು ಮ್ಯಾರಿನೇಷನ್ ಮಾಡ್ಬೇಕು ಅದು ಮಾಡಿಟ್ಟು ಫ್ರಿಡ್ಜ್ ಒಳಗೆ ಇಟ್ಬಿಟ್ರೆ ಅದು ಮುಗೀತು. ಏನು ಈ ಥರದ್ದಾದರೆ ಉಳ್ಕೊಳ್ಳುತ್ತೆ. ನಮ್ಮಮ್ಮ ಇಷ್ಟು ದಪ್ಪದ ಬೇಡ ಅನ್ಸುತ್ತೆ, ಅಷ್ಟು ಚಿಕ್ಕದಾದರೆ.
ಇಷ್ಟು ದೊಡ್ಡದ ಬದಲು ನಾನು I think half of ಮಾಡಿದ್ರೆ ಬೆಟರ್ ಅನಿಸ್ತಾ ಇದೆ, because ಮಕ್ಕಳಿಗೆ ಇಷ್ಟು ದೊಡ್ಡದು ಇಟ್ಕೊಂಡು ತಿನ್ನೋಕ್ಕೂ ಕಷ್ಟ ಆಗ್ಬೋದು. ಮಿಲ್ಕಿ ಮಿಸ್ಟಿನ್ ಸ್ವಲ್ಪ ಇದಿದೆ, ಪನ್ನೀರ್ ಇದ್ರದ್ದಂತೂ ನಂದಿನಿದಂತೂ ಸಿಕ್ಕಾಪಟ್ಟೆ ಸಾಫ್ಟ್ ಇದೆ. ನೀವು ಅದು ಸ್ವಲ್ಪ ದಪ್ಪನೇ ಇಡಬೇಕಿತ್ತು, ಸಣ್ಣದು ಮಾಡಿದ ತಕ್ಷಣ ಮುರ್ಕೊಂಡೋಯ್ತು. ಆಮೇಲೆ ಏನು ಗೊತ್ತಾ, ಮಿಲ್ಕಿ ಮಿಸ್ಟಿನ್ ನೋಡಿ ಈಗ ನಿಂತ್ಕೊತಾ ಇದೆ, ಇದ್ರದ್ದು ಪುಸುಕ್ ಪುಸುಕ್ ಅಂತ ಇದಾಗ್ತಾ ಇದೆ.
ಹ್ಞೂ ಹಾಂ ಮಾಡ್ದಲ್ಲ.
ಸಾಕು ಸಾಕು ಬಿಡಿ ಅಮ್ಮ, ಇದೇ ಜಾಸ್ತಿ ಆಯಿತು ಅನಿಸ್ತಿಲ್ವಾ ನಿಮಗೆ? ಹ್ಞೂ, ಇದೇ ಜಾಸ್ತಿ ಆಯಿತು ಅನಿಸ್ತಿಲ್ವಾ?
ಹಾಂ, ಇಷ್ಟಿಷ್ಟು ಸಾಕಾಗಿತ್ತು ಅಂತ.
ನಾನು ಹಂಗೆ ಮಾಡಕ್ಕೆ ಹೋಗಿದ್ದು ಮತ್ತೆ.
ನೀನು ಉದ್ದ ಜಾಸ್ತಿ ಆಯಿತು, ಇದಾದರೆ ಫ್ರೈ ಚೆನ್ನಾಗಾಗೋದು.
ಸಾಕು ಇಷ್ಟು.
ಹ್ಞೂ
ಈಗ ಇದು ಮೇಲ್ಗಡೆ ಇದಾಗುತ್ತಲ್ಲಮ್ಮ, ಅವ್ರಿಗೆ ಇಟ್ಕೊಳಕ್ ಸರಿಯಾಗುತ್ತೆ ಬಿಡಿ, ಸಾಕು.
ಹ್ಞೂ
ಆವಾಗಲೇ ಆಲ್ಮೋಸ್ಟ್ ಏಯ್ಟೀನ್ ಆಗಿತ್ತು. ತಿನ್ನಲಿಲ್ಲ ಅಂದರೆ ವೇಸ್ಟ್ ಆಗುತ್ತಲ್ಲಮ್ಮ, ತಿಂದರೆ ಖಾಲಿ ಆದರೆ ಆಗಲಿ, ನನ್ನ ಮಗನೇ ತಿಂದರೆ ತಿನ್ನಲಿ. ಸಣ್ಣ ಸಣ್ಣದು ಎಲ್ಲ ಸೇರಿ ಆಲ್ಮೋಸ್ಟ್ ಫಿಫ್ಟಿ ಫೈವ್ ಪೀಸಸ್ ಇದೆ. ಅರ್ಶಿನ ಏನು ಬೇಡ ಇತ್ತು. ಪೆಪ್ಪರ್ ಸ್ವಲ್ಪ ಸಾಕು ಅಮ್ಮ, ಹಾಫ್ ಸ್ಪೂನ್ ಅಷ್ಟೆ.
ಹ್ಞೂ
ಧನಿಯಾ ಪುಡಿ, ಲೆಮನ್, ಹಾಫ್ ಲೆಮನ್.
ಸಾಕು.
ಹ್ಞೂ, ದೊಡ್ಡ.
ಹುಳಿ.
ಸ್ವಲ್ಪ ಉಪ್ಪು, ಒಂದು ಹಾಫ್ ಸ್ಪೂನ್ ಅಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಎಲ್ಲದನ್ನು ಚೆನ್ನಾಗಿ ಕಲ್ಸ್ಕೊಬೇಕು. ಇದನ್ನ ಕಲ್ಸ್ಕೊಬೇಕಾದ್ರೆ ತುಂಬಾ ಲೈಕ್ ಸಾಫ್ಟ್ ಹ್ಯಾಂಡ್ಸ್ ಇಟ್ಕೊಬೇಕು. ನಾವು ಸ್ವಲ್ಪ ಪ್ರೆಷರ್ ಕೊಟ್ಬಿಟ್ರು ಪನ್ನೀರ್ ಎಲ್ಲ ಮುರಿದೋಗ್ಬಿಡುತ್ತೆ. ಸೊ ನೀವು ನೋಡ್ಬೋದು ಎಷ್ಟಾಗುತ್ತೆ ಅಷ್ಟು ಸಾಫ್ಟ್ ಆಗಿ ಇದ್ ಮಾಡ್ತಾ ಇದೀವಿ. ಈಗ ಇದಕ್ಕೆ ಒಂದ್ ಎರಡ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಆಡ್ ಮಾಡ್ಕೊಂತೀವಿ. ದೊಡ್ಡ ಸ್ಪೂನ್ ಇದ್ರೆ ಎರಡ್ ಸ್ಪೂನ್ ಸಾಕು, ಚಿಕ್ಕದಿದ್ರೆ ಒಂದು ತ್ರೀ ಸ್ಪೂನ್ಸ್ ಆಡ್ ಮಾಡ್ಕೊಳ್ಳಿ. ಇದನ್ನ ಆಡ್ ಮಾಡ್ಕೊಂಡು ಮತ್ತೆ ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ಏನಂದ್ರೆ ನೀವು ನಾನು ಓವರ್ ನೈಟ್ ಇದನ್ನ ಮ್ಯಾರಿನೇಟ್ ಮಾಡಕ್ ಇಡ್ತಾ ಇದ್ದೀನಿ, ನೆಕ್ಸ್ಟ್ ಡೇಗ್ ಬೇಕಿತ್ತು. ನೀವು ಇಮಿಡಿಯೇಟ್ ಆಗಿ ಮಾಡ್ಬೇಕು ಅಂದ್ರೆ ಈ ತರ ಎಲ್ಲ ಕಲ್ಸ್ಕೊಂಡಾದ್ಮೇಲೆ ನೀವು ನೋಡಿ ನಿಮಗೆ ಇದು ಟೆಕ್ಸ್ಚರ್ ಸರಿ ಇದೆಯಾ ಅಥವಾ ಒಂದ್ ಸ್ವಲ್ಪ ನೀರ್ ಬೇಕಾ ಅಂತ. ನೀರ್ ಬೇಕು ಅಂದ್ರೆ ನೀವು ಒಂದ್ ಸ್ವಲ್ಪ ನೀರ್ ಆಡ್ ಮಾಡ್ಕೊಂಡು ನೀವು ಆಗ್ಲೇ ಅದನ್ನ ಬ್ರೆಡ್ ಕ್ರಮ್ಸ್ ಮಾಡ್ಕೊಂಡು ಕರ್ಕೋಬಹುದು.
ಸೊ ಈಗ ನೆಕ್ಸ್ಟು ಬ್ರೆಡ್ ರೆಡಿ ಮಾಡ್ಕೊಳ್ಳೋಣ. ನಾನು ನಾರ್ಮಲ್ ಬ್ರೆಡ್ ಹೇಳಿದ್ದೆ, ನನ್ನ ತಮ್ಮ ಈ ಮಲ್ಟಿಗ್ರೇನ್ ತಂದ್ಬಿಟ್ಟಿದ್ದಾನೆ. ಸೊ ನಾನು ಯೋಚನೆ ಮಾಡ್ತಾ ಇದ್ದೀನಿ ಮಲ್ಟಿಗ್ರೇನ್ನ ಹಂಗೆ ಇಡ್ಲಾ, ಬಟ್ ನನ್ನ ಮಗಂಗೆ ಏನಂದರೆ ಈ ಮಲ್ಟಿಗ್ರೇನ್ ಬ್ರೆಡ್ಡಲ್ಲಿ ಸೈಡಿಂದೆಲ್ಲ ಅವನು ಒಂದೊಂದ್ಸತಿ ಇಷ್ಟಪಡಲ್ಲ. ಸೈಡಿಂದೆಲ್ಲ ಅವನಿಗೆ ಬಾಯಿಗೆ ಸಿಕ್ಕಿದ್ರೆ ಅವನು ಅದನ್ನು ಉಗಿತಾನೆ. ಅದಕ್ಕೆ ಅದನ್ನು ಕಟ್ಟೆ ಮಾಡೋಣ ಅಂತ ಅನಿಸ್ತಾ ಇದೆ. ಸಿ ಎಷ್ಟು ಹೆಲ್ದಿ ಆಗುತ್ತೆ ಅಷ್ಟು ಹೆಲ್ದಿ ಮಾಡ್ಬೋದು. ಇದು multigrain bread. So I know jam is not healthy, at least peanut butter is okay healthy. Anyways ಅವರು ಈ ಅವರೇ ಹೇಳಿದ್ದಾರೆ ಪೂರ್ತಿ ಹೆಲ್ದಿ ಆಗಲ್ಲ ಈ ಥರ snacks day, snacks sharing day ಇದ್ದಾಗ. ಸೊ ನಮ್ಮ ಕೈಲಿ ಎಷ್ಟೆಷ್ಟು ಹೆಲ್ದಿ ಆಗುತ್ತೆ ಅಷ್ಟಷ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಪನ್ನೀರ್ ಪನ್ನೀರ್ ಹೆಲ್ದಿ, ಎಲ್ಲ ಮನೇಲೇ ಮಾಡಿರೋದು. But I know deep fried is not healthy, but ಅವ್ರಿಗೆ ಸ್ವಲ್ಪ ಫನ್ನಾಗಿ ಇಡಲೇಬೇಕು ಸ್ಕೂಲ್ ಅವ್ರಿಗೆ. So at least I know what ingredients are going in it ಥರ. And it's a protein, form of protein. And I know ಸ್ವಲ್ಪ ಡೀಪ್ ಫ್ರೈ ಮಾಡಿ ಅದನ್ನು ಒಂಥರ ಫಿಂಗರ್ ಚಿಪ್ಸ್ ಥರ ಆಫರ್ ಮಾಡಿದ್ರೆ probably they'll eat once in a while. ಇಲ್ಲಾಂದರೆ ನನ್ನ ಮಗಂಗೆ ಯಾವಾಗಲೂ ನಾನು ಜಸ್ಟ್ ಪ್ಲೇನ್ ಪನ್ನೀರ್ನ ಲೈಕ್ ಸ್ವಲ್ಪ ಟಾಸ್ ಮಾಡಿ ಸಾಲ್ಟ್ ಹಾಕಿ ಟಾಸ್ ಮಾಡಿದ್ರು ಸಾಕು, ಅವ್ನು ಚೆನ್ನಾಗಿ ತಿಂತಾನೆ. ಬಟ್ ಇದು ಸ್ವಲ್ಪ ಡಿಫ್ರೆಂಟ್. ಸೊ ಸೇಮ್ ಯಾವಾಗಲೂ ಬ್ರೆಡ್ ಆ್ಯಂಡ್ ಚೀಸ್ ಮಾಡಿಕೊಡ್ತಾ ಇದ್ದೆ ಅವನಿಗೆ, ಗಾರ್ಲಿಕ್ ಬ್ರೆಡ್ ಮಾಡಿಕೊಡ್ತಾ ಇದ್ದೆ. ಫಸ್ಟ್ ಟೈಮ್ ಅವನಿಗೆ ಇಲ್ಲಿವರೆಗೂ this is like the first time, it will be like two point five years first time in his life ಅವ್ನು ಜಾಮ್ನ ಟೇಸ್ಟ್ ಮಾಡ್ತಾನೆ. ನಂಗೆ ಗೊತ್ತಿಲ್ಲ ಅವ್ನು ಏನು ಅದಾದಮೇಲೆ ಜಾಮ್ಗೂ ಅಡಿಕ್ಟ್ ಆಗ್ಬೋದು ಏನೋ. ಇಲ್ಲಿವರೆಗೂ ಪೀನಟ್ ಬಟರ್ ಮಾತ್ರ ಅವನಿಗೆ ನಾನು ತಿನ್ನಿಸ್ತಾ ಇದ್ದಿದ್ದು. ಸೊ ಫಸ್ಟ್ ಟೈಮ್ ಅವ್ನ ಲೈಫಲ್ಲಿ ಅವ್ನು ಜಾಮ್ನ ಟೇಸ್ಟ್ ಮಾಡ್ತಾ ಇದ್ದಾನೆ. ಅದು ನಂಗೆ ಗೊತ್ತಾಗಬೇಕು ಹೆಂಗಿರುತ್ತೆ, ಅವ್ನಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ. So two point five years of his life ಹೆಂಗೋ ಜಾಮ್ನ ಅವಾಯ್ಡ್ ಮಾಡಿದೆ. ಈಗ ನಾನೇ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಸ್ಕೂಲ್ ಅಂತ ಸೇರಿಸಿದಾಗ ಈ ಥರ ಎಲ್ಲ ಆಗುತ್ತೆ. ಸೊ ಏನೂ ಇದು ಮಾಡೋಕ್ಕಾಗಲ್ಲ. ಸೊ ನಾನು ಥಿಂಕ್ ಮಾಡ್ತಾ ಇರೋದು ಇದನ್ನು ತೆಗೆದು ಬಿಡ್ಲಾ, ಮಕ್ಳಿಗೆ ಒಂದೊಂದ್ಸತಿ ಸಣ್ಣ ಸಣ್ಣದು ಇದಾಗ್ಬೋದು. ಸೊ ಥಿಂಕ್ ನಾನು ಅದನ್ನು ಚಾಪ್ ಮಾಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಚಾಪ್ ಮಾಡಿ ಬ್ರೆಡ್ ಕ್ರಮ್ಸ್ ಇದಕ್ಕೆ ಇದನ್ನು ಆ್ಯಡ್ ಮಾಡ್ಕೊಂಬಿಡ್ತೀನಿ. ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಮಾಡಿ ಕೊಡ್ತಾ ಇದ್ದೀನಿ ಅವರಿಗೆ. ಬೈಟ್ ಸೈಜ್ ಮಕ್ಕಳಿಗೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಇದಕ್ಕೆ. ಇದಕ್ಕೆ ಒಂದು ಸೈಡ್ ಪೀನಟ್ ಬಟರ್ ಹಾಕ್ತೀನಿ, ಇನ್ನೊಂದು ಸೈಡ್ ಜಾಮ್ ಹಾಕ್ತೀನಿ. ಸೊ ಯಾವುದು ಲೈಕ್ ಒಂಥರ ಓವರ್ ಡೋಸ್ ಆಗಲ್ಲ.
ನಾನು ಏನಕ್ಕೆ ಇನ್ನೊಂದು ಇದನ್ನು ಇಡ್ತಾ ಇದ್ದೀನಿ ಅಂದರೆ, ನಂಗೆ ಗೊತ್ತಿಲ್ಲ ಅವ್ರು ಏನೇನು ಬೇರೆಯವ್ರ ಮನೇಲಿ ಏನು ಸ್ನ್ಯಾಕ್ಸ್ ಕೊಡ್ತಾರೆ ಅಂತ. ಸೊ ಅವನಿಗೆ, ನನ್ನ ಮಗಂಗೆ ಅಷ್ಟೊತ್ತಿಗೆ ತಿಂದು ಸ್ವಲ್ಪ ಅಭ್ಯಾಸ ಇದೆ. ಹೊಟ್ಟೆ ಹಸ್ದು ಬಿಟ್ರೆ ಅಟ್ಲೀಸ್ಟ್ ಇದೊಂದು ಎರಡು ಪೀಸ್ ಆದರೂ ತಿಂದರೆ ಸ್ವಲ್ಪ ಫಿಲ್ಲಿಂಗ್ ಇರುತ್ತೆ. ಯೂಶ್ವಲಿ ಆ ಟೈಮಿಗೆ ಅವರು ಊಟ ತಿನ್ನೋ ತಿನ್ನೋ ಟೈಮ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಫಿಲ್ಲಿಂಗ್ ಆಗುವಂಥದ್ದನ್ನು ನಾನೇ ಕೊಟ್ಟು ಕಳಿಸಿದ್ರೆ, ಬೇರೆಯವ್ರು ಕೊಟ್ಟು ಕಳಿಸ್ಲಿ ಬಿಡಲಿ, ಅಟ್ಲೀಸ್ಟ್ ನನ್ನ ಮಗನ ಹೊಟ್ಟೆ ಫಿಲ್ ಆಗಿರುತ್ತೆ. ಒಬ್ಬರಿಗೆ ಎರಡೆರಡು ಪೀಸ್ ಅಂತ ಅನ್ಕೊತೀನಿ, because ತುಂಬ ಜನ ತಂದಿರೋದ್ರಿಂದ ಎರಡೆರಡು ಪೀಸ್ ಸಾಕು. It will be like one bread. So ಈಗ ನಾನು ಎಷ್ಟು ಜನಕ್ಕೆ ಮಾಡಬೇಕಂದ್ರೆ ಒಂದು ಟ್ವೆಲ್ವ್ ಟ್ವೆಲ್ ಟು ಫಿಫ್ಟೀನ್ ಪೀಪಲಿಗೆ ಮಾಡ್ಬೇಕು ನಾನು. ಸೊ ಟ್ವೆಲ್ ಪೀಪಲ್ಗೆ ಆಗೋಷ್ಟು ಮಾಡೋಣ. ಬ್ರೆಡ್ಡಿಗೆ ಬ್ರೆಡ್ ಎಲ್ಲ ಮಾಡಿಡ್ತಾ ಇದ್ದೀನಿ. ನಾಳೆ ಸ್ಕೂಲಿಗೆ ನೀನು ಧ್ರುವ ಅವ್ರಿಗೆಲ್ಲ ಸ್ನ್ಯಾಕ್ಸ್ ಕೊಡಬೇಕಲ್ವಾ ಬೇಬಿ? ನಿಮ್ಮ ಮ್ಯಾಮ್ ಹೇಳಿದ್ದಾರೆ ನೀನು ಧ್ರುವ್, ರಿಧಿ ಎಲ್ಲರಿಗೂ ಸ್ನ್ಯಾಕ್ಸ್ ತರಬೇಕಂತೆ, ಗೊತ್ತಾ? ತಿಂತೀಯ ಇದು? ಅದೇನು ಅಂತ ಗೊತ್ತಿಲ್ಲ, ಹ್ಞೂ ಅಂತ ಇಸ್ಕೊಂಡೆ. ಇಷ್ಟ ಆಗುತ್ತಾ? ಸೊ ನೋಡಿ, ಈ ಥರ ಎರಡು ಪೀಸ್ ಒಬ್ಬರಿಗೆ ಅಂತ ಮಾಡಿದ್ರೆ, ಸೊ ಇಷ್ಟು ಒಬ್ಬರಿಗೆ ಎರಡೆರಡು ಪೀಸ್ ಹೋಗುತ್ತೆ. ಸೊ ಟ್ವೆಲ್ವ್ ಮಾಡಿದ್ದೀನಿ ನಾನು. ಇವಾಗ ಚೆಕ್ ರೀಚೆಕ್ ಮಾಡ್ತೀನಿ ಅವ್ರ ಸ್ಕೂಲಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಅದ್ರ ಬೇಸ್ ಎಕ್ಸ್ಟ್ರಾ ಏನಾರು ಬೇಕಂದರೆ ಇನ್ನೊಂದು ಎರಡು ಇದೆ. ಎನಿವೇಸ್ ಇನ್ನೂ ಒಂದು ಮೂರು ಪೀಸ್ ಇದೆ. ಸೊ I think ಮಾಡ್ಬೋದು. ಜಸ್ಟ್ ನಾನು ಇವಾಗ ಏನು ಥಿಂಕ್ ಮಾಡ್ತಾ ಇದ್ದೀನಿ, ಇನ್ನೊಂದು ಎಕ್ಸ್ಟ್ರಾ ಮಾಡಲ. ಅವ್ನ ಕ್ಲಾಸಲ್ಲಿ ಲೆವೆನ್ ಮೆಂಬರ್ಸ್ ಇದ್ದಾರೆ, ಚೆಕ್ ಮಾಡಿದೆ. ಸೊ ನಾನು ಟ್ವೆಲ್ವ್ ಮಾಡಿದೆ, ಯಾಕಂದರೆ ಒಂದು ಎಕ್ಸ್ಟ್ರಾ ಇರಲಿ ಅನ್ನೋ ಒಂದು ಇದಕ್ಕೆ ಮಾಡಿದೆ. ಬಟ್ ನನಗೆ ಏನು ಗೊತ್ತಾಗ್ತಿಲ್ಲ ಅಂದರೆ, ಈಗ ಯಾರಿಗೋ ಎಕ್ಸ್ಟ್ರಾ ಬೇಕು ಅಂತ ಹಠ ಮಾಡಿದ್ರೆ ಏನು ಮಾಡೋದು? ನನ್ನ ಮಗನೇ ಶೇರ್ ಮಾಡಲ್ಲ ಅಂದ್ಬಿಟ್ರೆ ಏನು ಮಾಡೋದು ಅಂತ. ಬಟ್ ನಾನು ಪನ್ನೀರು ಕೊಟ್ಟು ಕಳಿಸ್ತಿರೋದ್ರಿಂದ I think this should be sufficient. ಅಥವಾ ಪನ್ನೀರ್ ತಿನ್ಲಲ್ಲ ಇದೇ ಬೇಕು ಅಂದರೆ ಬೇಕು, ಸ್ವೀಟ್ ಅಲ್ವಾ, ಅದು ಒಂದು. ಬಟ್ ಇನ್ನೊಂದಿಬ್ರು ಮನೇಲಿ ಯಾರಾದ್ರು ಸೇಮ್ ಮಾಡಿಕೊಟ್ಟು ಕಳಿಸ್ಬಿಟ್ಟಿದ್ರೆ full confusion. But as of now ಒಬ್ರೊಬ್ರಿಗೆ ಒಂದು ಬ್ರೆಡ್ಡು ಪ್ಲಸ್ ಎಕ್ಸ್ಟ್ರಾ ಅಂತ ಇಟ್ಟಿದ್ದೀನಿ. I think this should be fine. ಬೇಕಾದ್ರೆ ನನ್ನ ಮಗಂಗೆ ಮನೇಲಿ ಮಾಡಿಕೊಡ್ಬೇಕು. ಬಟ್ I hope ಅವ್ನು ಶೇರ್ ಮಾಡ್ತಾನೆ ನಾಳೆ.
So let store this. ಯಾವ್ದಾರ ಒಂದು ಕಂಟೈನರ್ ಹುಡುಕ್ಬಿಟ್ಟು ಕಂಟೈನರಲ್ಲಿ ಸ್ಟೋರ್ ಮಾಡಿಬಿಟ್ಟು ನಾಳೆ ಬೆಳಗ್ಗೆಗೆ ಇದು ಮಾಡೋಣ. ಸೊ ಈ ಥರ ಒಂದು ಸ್ಟೀಲ್ ಬೌಲ್ ತೊಗೊಂಡಿದ್ದೀನಿ. ಇದರಲ್ಲಿ ಹೋಪ್ಫುಲಿ ಫಿಟ್ ಆಗುತ್ತೆ. ಓಕೆ, ಈಗ ಅದನ್ನು ಕಟ್ ಮಾಡಿದ್ದಾಯಿತು, ತೋರಿಸ್ಬಿಡ್ಲಾ ನಿಮಗೆ? ಸೊ ಹಿಂಗೆ ಸ್ಟೋರ್ ಮಾಡಿದ್ದೀನಿ. I think ನಾಳೆ ಸ್ಕೂಲ್ಗೂ ಇದರಲ್ಲೇ ಹಾಕಿ ಕಳಿಸ್ಬೇಕು, ಬೇರೆ ಯಾವುದು ಇಡ್ ಇಡ್ಸಲ್ಲ.
The next day.
So ಇದು ನೆಕ್ಸ್ಟ್ ಡೇ ಬೆಳಗ್ಗೆದು ವಿಡಿಯೋ, ಅಂದ್ರೆ ಯಾವಾಗ ನಾವು ಮಗಂಗೆ ಫ್ರೈ ಮಾಡ್ಬಿಟ್ಟು ಕಳಿಸ್ಬೇಕಲ್ಲ ಅದು. ಸೊ ನೀವು ನೋಡಿರ್ಬೋದು, ಇಲ್ಲಿ ಅಮ್ಮ ಆಲ್ರೆಡಿ ಬ್ರೆಡ್ ಕ್ರಮ್ಸ್ ನ ಕೆಲವುದಕ್ಕೆ ಕೋಟ್ ಮಾಡಿ ಇಟ್ಟಿದ್ದಾರೆ. ನಿಮಗೆ ತೋರ್ಸ ಈಗ ಹೆಂಗಿದ್ರು ಮಾಡ್ತಾ ಇದಾರಲ್ಲ, ಅರ್ಧ ಕೋಟ್ ಮಾಡ್ಬಿಟ್ಟಿದ್ರು ನಾನು ವಿಡಿಯೋ ತೆಗಿಯೋಷ್ಟೊತ್ತಿಗೆ. ಈಗ ಇನ್ನು ಅರ್ಧದ್ದು ಸ್ವಲ್ಪ ವಿಡಿಯೋ ತೆಗಿತಾ ಇದ್ದೀನಿ. ಸೊ ಈ ತರ ಬ್ರೆಡ್ ಕ್ರಮ್ಸ್ ಅಲ್ಲಿ ಕ್ಲೀನ್ ಆಗಿ ಚೆನ್ನಾಗಿ ಕೋಟ್ ಮಾಡ್ಕೊಂಡು ಆ ಎಲ್ಲ ಇದಾಗೋ ತರ, ಕವರ್ ಆಗೋ ತರ, ಆಮೇಲೆ ಅದನ್ನ ಎಣ್ಣೆಗೆ ಬಿಟ್ರೆ, ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಆ ತಿನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ.
Two, three, four, five, six, seven, eight, nine, ten.
ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ, ತಿನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾವು ಸಾಸ್ ಜೊತೆ ತಿಂದ್ರೆ ಇನ್ನ ಚೆನ್ನಾಗಿರುತ್ತೆ. ನಾನೇನ್ ಸ್ಕೂಲಿಗೆ ಸಾಸ್ ಹಾಕಿ ಕಳ್ಸಿರ್ಲಿಲ್ಲ. ಇದು ಹೀಗೆ ಇದ್ ಮಾಡಿದೀನಿ. ಆಕ್ಚುಲಿ ಒಳಗಡೆಗೆ ಹಾಕ್ಬೇಕಿತ್ತು, ನಾನು ಬರೋಷ್ಟೊತ್ತಿಗೆ ಅಮ್ಮ ಅದನ್ನ ಕೋಟ್ ಮಾಡ್ಬಿಟ್ಟಿದ್ರು. ಸೊ ಹಾಗಾಗಿ ಒಂದ್ ಮಧ್ಯದಲ್ಲಿ ಜಾಮು, ಮೇಲ್ಗಡೆ ಪೀನಟ್ ಬಟರ್ ಹಾಕಿದ್ದಾರೆ, ಅದು ಕೂಡ ಚೆನ್ನಾಗಿತ್ತು. ಸೊ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ, ನನ್ನ ಮಗನ್ಗೆ ಅವ್ನ್ ಶೇರ್ ಮಾಡದೇ ಇದ್ರೆ ಅಂತ ಅವನಿಗೆ ಲಂಚ್ ಬಾಕ್ಸ್ ಅಲ್ಲಿ ಅವನಿಗೆ ಎಷ್ಟು ಬೇಕೋ ಅದನ್ನ ಫಸ್ಟ್ ಹಾಕಿಡ್ತಾ ಇದ್ದೀನಿ. ಎರಡ್ ಪೀಸ್ ಬ್ರೆಡ್, ಒಂದ್ ಸ್ವಲ್ಪ ಪನ್ನೀರು, ಸೊ that ಅವನು ಶೇರ್ ಮಾಡಲ್ಲ ಅನ್ನೋ ಇದು ಬರಲ್ಲ. ಅದನ್ ಬಿಟ್ಟು ಬೇರೆ ಮಕ್ಳಿಗೆ ಇನ್ನೊಂದು ದೊಡ್ಡ ಕಂಟೈನರ್ ಅಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ. ಇವತ್ತು ಹಂಗೆ ಫ್ಯಾನ್ಸಿ ಡ್ರೆಸ್ ಇದ್ದಿದ್ರಿಂದ ನನ್ ಮಗಂಗೆ ನಾನು ಟೈಗರ್ ತರ ಡ್ರೆಸ್ ಮಾಡಿದ್ದೆ. ಆ ವಿಡಿಯೋ ಇಲ್ಲ, ಕೆಲವು ಫೋಟೋಸ್ ಅಟ್ಯಾಚ್ ಮಾಡಿದೀನಿ. ಆ ಅಂದ್ರೆ ಒಳಗಡೆ ಬೇರೆ ಬಟ್ಟೆ ಹಾಕ್ಬಿಟ್ಟು ಮೇಲ್ಗಡೆ ಜಸ್ಟ್ ಒಂದ್ ಟೈಗರ್ದು ಇದ್ರ ತರ ಇದನ್ನ ಮಾಡಿ ಕಳ್ಸಿದ್ದೆ. ಸೊ ಈಗ ನಾನು ಸ್ಕೂಲಿಗೆ ಬಿಡಕ್ಕೆ ಹೋಗ್ತಾ ಇದೀವಿ. ಎಲ್ಲ ರೆಡಿ ಆಗಿದೆ. ಇನ್ನು ಸ್ಕೂಲಲ್ಲಿ ಅವ್ರು ಎಂಜಾಯ್ ಮಾಡ್ಕೊಂಡ್ ಬರ್ಬೇಕಷ್ಟೆ.
ನೋಡು ಬನ್ನಿ.
Hi tiger.
Two hours later.
So fancy dress competition ಎಲ್ಲ ಮುಗ್ದಿದೆ. ನಾವು ಹೋಗಿ ಬರೋಷ್ಟೊತ್ತಿಗೆ ಒಂದು ಡ್ರೆಸ್ ಚೇಂಜ್ ಮಾಡಿ ಅಂದಿದ್ದೆ. ಅದು ತುಂಬಾ ಶೆಕೆ ಇರುತ್ತೆ, ಅವ್ರು ಚೇಂಜ್ ಮಾಡಿದ್ರು. ಇದನ್ನ ನಾನು ಒಳಗಡೆ ಹಾಕಿ ಕಳ್ಸಿದ್ದೆ. ಸೊ ಲಾಸ್ಟಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ತರ ಇಟ್ಟಿದ್ರು, ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ರು. ಹೀಗಿತ್ತು ನನ್ನ ಮಗನ Children's Day vlog. I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.